ನಮಸ್ತೆ. ಬೋಂದೆಲ್ ಜಂಕ್ಷನ್ನಿಂದ ಮೂಡುಶೆಡ್ಡೆಗೆ ಹೋಗುವ ಹಚ್ಚ ಹಸಿರಿನ ಮೂರು ಕಿಲೋಮೀಟರ್ನಷ್ಟು ಉದ್ದದ ದಾರಿಯನ್ನು ಕೆಲವು ತಲೆಕೆಡುಕ ದಾರಿಹೋಕರು ಕಸದ ತೊಟ್ಟಿಯನ್ನಾಗಿ ಮಾಡುತ್ತಿದ್ದಾರೆ. ಮೂಡುಶೆಡ್ಡೆ ಪಂಚಾಯಿತಿ ಗ್ರಾಮಸ್ಥರು ಎಷ್ಟೇ ಕ್ರಮ ಕೈಗೊಂಡರೂ ಕೂಡ ಕೆಲವರು ಮೂಡುಶೆಡ್ಡೆಯನ್ನು ಕಸದ ತೊಟ್ಟಿಯನ್ನಾಗಿ ಪರಿವರ್ತಿಸುತ್ತಿದ್ದಾರೆ. ಸಾಮಾಜಿಕ ಜವಾಬ್ದಾರಿ ಇಲ್ಲದ ಇಂಥವರನ್ನು ಹಿಡಿದು ಕಠಿಣ ಕ್ರಮ ಕೈಗೊಳ್ಳಲು ಮೂಡುಶೆಡ್ಡೆ ಗ್ರಾಮ ಪಂಚಾಯಿತಿ ನಿರ್ಧಾರ ತೆಗೆದುಕೊಂಡಿದೆ ಮತ್ತು ಈ ಕುರಿತು ಹೋರಾಟ ಮಾಡುತ್ತಿದೆ. ಇಲ್ಲಿ ಕಸ ಹಾಕಿದವರನ್ನು ಸಿಸಿಟಿವಿ ಕ್ಯಾಮೆರಾ ಸೆರೆ ಹಿಡಿಯಲಿದೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಯಾರಾದರೂ ಕಸ ಹಾಕಿದರೆ ಅಂಥವರನ್ನು ಗುರುತಿಸಿ ಅವರ ಮಾಹಿತಿಯನ್ನು ಮೂಡುಶೆಡ್ಡೆ ಗ್ರಾಮ ಪಂಚಾಯಿತಿಗೆ ನೀಡಲು ತಿಳಿಸಲಾಗಿದೆ. ಇಲ್ಲಿ ಕಸ ಹಾಕಿದವರಿಗೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದು. ಜೊತೆಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುತ್ತದೆ. ಮೂಡುಶೆಡ್ಡೆಯ ನಿವಾಸಿಗಳೇ, ಮೂಡುಶೆಡ್ಡೆ ನಮ್ಮ ಊರು, ನಮ್ಮ ಮನೆ. ಇಲ್ಲಿಯ ಪರಿಸರ ಉಳಿಸುವುದು ನಮ್ಮ ಕರ್ತವ್ಯ. ಯಾರೋ ದಾರಿಹೋಕರು ನಮ್ಮ ಮನೆಯ ಅಂಗಳದಲ್ಲಿ ಕಸ ಹಾಕಿ ಹೋಗುತ್ತಿದ್ದಾರೆ. ಅಂಥವರನ್ನು ಹಿಡಿದು ನಿಲ್ಲಿಸೋಣ. ನಮ್ಮ ಪರಿಸರ ನಮ್ಮ ಹೆಮ್ಮೆಯಾಗಲಿ. ಕಾನೂನು ಮತ್ತು ಗ್ರಾಮ ಪಂಚಾಯಿತಿ ಅದರ ಕೆಲಸ ಮಾಡುತ್ತಿರಲಿ. ಆದರೆ ನಮ್ಮ ಊರನ್ನು ಸಂರಕ್ಷಿಸುವ ಜವಾಬ್ದಾರಿಯನ್ನು ನಾವು ಹೊತ್ತುಕೊಳ್ಳೋಣ. ಮೂಡುಶೆಡ್ಡೆ ಡಂಪಿಂಗ್ ಯಾರ್ಡ್ ಆಗದಿರಲಿ, ಅದನ್ನು ನಾವು ತಪ್ಪಿಸೋಣ.